Hey bro, breakup ಆದಮೇಲೆ ನಮಗೆ ತುಂಬ ಪೇಯ್ನ್ ಕೊಡೋ ವಿಷಯ ಯಾವುದು ಗೊತ್ತಾ? ಅದು ಕೇವಲ ಸೈಲೆನ್ಸ್ ಅಲ್ಲ, ಅವಳು ಊಹೆ ಮಾಡೋ ರೀತಿ. ಅಂದರೆ ನೀವಿನ್ನೂ ಅಲ್ಲೇ ಇದ್ದೀರಾ, ಸಫರ್ ಆಗ್ತಿದ್ದೀರಾ, ಸ್ಟಕ್ ಆಗಿದ್ದೀರಾ, ತಾಯಿನ ಕಳ್ಕೊಂಡಿರೋ ನಾಯಿ ಮರಿ ಥರ ಅವಳಿಗೋಸ್ಕರ ಕಾಯ್ತಾ ಇದ್ದೀರಾ ಅಂತ. ಅವಳು ಅನ್ಕೊಂಡಿರ್ತಾಳೆ, ಪ್ರತಿ ರಾತ್ರಿ ನೀವು ಅವಳ ಪ್ರೊಫೈಲ್ ಚೆಕ್ ಮಾಡ್ತಿದ್ದೀರಾ ಅಂತ, ಹಳೆ ಮೆಮೊರೀಸ್ನ ಇನ್ನೂ ಮೆಲ್ಕ್ ಹಾಕ್ತಿದ್ದೀರಾ ಅಂತ. ಅಂದರೆ ಅವಳು ಅನ್ಕೊಂಡಿರ್ತಾಳೆ, ನಾನು ಒಂದೇ ಒಂದು ಮೆಸೇಜ್ ಕಳ್ಸಿದ್ರೆ ಸಾಕು, ಅವನು ಮತ್ತೆ ನಾಯಿ ಥರ ನನ್ನ ಹಿಂದೆ ಬರ್ತಾನೆ ಅಂತ. ಆದರೆ ನಾವೀ ಕಥೆನ ಉಲ್ಟಾ ಮಾಡಿದ್ರೆ ಹೇಗಿರುತ್ತೆ? ಅವಳಿಗೆ ಯಾವ ರೆಸ್ಪಾನ್ಸು ಕೊಡದೇ ಇದ್ರೆ ಹೇಗಿರುತ್ತೆ? ಬೆಸ್ಟ್ ರೆಸ್ಪಾನ್ಸ್ ನೋ ರೆಸ್ಪಾನ್ಸ್ ಆದರೆ ಹೇಗಿರುತ್ತೆ? ದ್ವೇಷದಿಂದ ಅಲ್ಲ, ನಿಮ್ಮನ್ನ ನೀವು ಉದ್ಧಾರ ಮಾಡ್ಕೊಳ್ಳೋದಕ್ಕೆ. ಯಾಕಂದ್ರೆ ಅವಳು ಹಿಂದೆ ಹೋಗೋದ್ರ ಬದಲು ನಿಮ್ಮ ಗ್ರೇಟ್ನೆಸ್ ಹಿಂದೆ ಹೋಗೋದಕ್ಕೆ ಶುರು ಮಾಡಿದ್ದೀರಾ. ಸೊ ಇವತ್ತಿನ ಪಾಡ್ಕ್ಯಾಸ್ಟಲ್ಲಿ ಅದನ್ನ ಮಾಡೋದು ಹೇಗೆ ಅನ್ನೋದನ್ನ ಸ್ಟೆಪ್ ಬೈ ಸ್ಟೆಪ್ ಮಾತಾಡೋಣ. ಅವಳ ಅಸಂಪ್ಷನ್ನ ನಿಮ್ಮ ಟ್ರಾನ್ಸ್ಫಾರ್ಮೇಷನ್ ಆಗಿ ಬದಲಾಯಿಸೋಣ. Point number 1, stop explaining yourself, let your silence speak. Bro, ನಾನೊಂದು ವಿಷಯ ಹೇಳ, ಅವಳು ನಿಮ್ಮನ್ನ ಬಿಟ್ಟು ದೂರ ಹೋದ್ಮೇಲೂ ಕೂಡ ನಿಮ್ಮ ಬಗ್ಗೆ ನೀವೇ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಟ್ರೈ ಮಾಡೋ ಪ್ರತಿ ಸಲನೂ ಅವಳಿಗೆ ಇನ್ನೂ ಜಾಸ್ತಿ ಪವರ್ ಕೊಡ್ತಿದ್ದೀರಾ. ನಾನು ತುಂಬ ಒಳ್ಳೆಯವನು ಅಂತ ನೀವೇ ಅವಳ ಮುಂದೆ ಪ್ರೂವ್ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ. ನಾನು ತುಂಬ ನಿಯತ್ತಿನ ಮನುಷ್ಯ, ನಿನಗೆ ನಾನೇ ಸರಿಯಾದ ಜೋಡಿ, ಹಾಗೆ ಹೀಗೆ ಅಂತ. ಆದರೆ ಬ್ರೋ, ಸತ್ಯ ಏನು ಅಂದರೆ ಈಗಾಗಲೇ ಅವಳು ಡಿಸೈಡ್ ಮಾಡಾಗಿದೆ. She already made her choice. ನೀವು ಹೆಚ್ಚು ಮಾತಾಡ್ದಷ್ಟು ಅವಳು ಕನ್ಫರ್ಮ್ ಮಾಡ್ಕೋತಾಳೆ, ಅವನಿನ್ನೂ ನನ್ನ ಕಂಟ್ರೋಲಲ್ಲೇ ಇದ್ದಾನೆ ಅನ್ನೋದನ್ನು. So no messages, no call, no explanation, just quiet. ಬೇರೆ ಯಾವ ಕಾರಣಕ್ಕೂ ಅಲ್ಲ, ನಿಮಗೆ ನೀವೇ ರೆಸ್ಪೆಕ್ಟ್ ಕೊಡೋದಕ್ಕೆ ಶುರು ಮಾಡಿದ್ದೀರಾ ಅನ್ನೋ ಕಾರಣಕ್ಕೆ. ಅಂಡ್ ಯಾವಾಗ ಎಲ್ಲ ನಿಲ್ಲಿಸಿ ನೀವು ಸೈಲೆಂಟ್ ಆಗ್ತೀರೋ ಆಗ ಆ ಸೈಲೆನ್ಸ್ನ ಅವಳು ಫೀಲ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ಅವಳ ಮನಸ್ಸು ಓಡೋದಕ್ಕೆ ಶುರು ಮಾಡುತ್ತೆ. ಅವಳು ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತಾಳೆ, ನಾನೇ ಅವನನ್ನ ತಪ್ಪಾಗಿ ಜಡ್ಜ್ ಮಾಡಿಬಿಟ್ನಾ, ಜಡ್ಜ್ ಮಾಡಿ ನಾನೇ ತಪ್ಪು ಮಾಡ್ಬಿಟ್ನಾ ಅಂತ. ಯಾಕಂದ್ರೆ ನೀವು ಕೊಡೋ ಸೈಲೆನ್ಸ್ ಅವಳು ತಗೊಂಡಿರೋ ನಿರ್ಧಾರಗಳ ಬಗ್ಗೆ ಮತ್ತೊಂದ್ಸಲ ಯೋಚನೆ ಮಾಡೋ ಥರ ಮಾಡುತ್ತೆ. ಸೊ ನೀವು ಅವಳನ್ನ ಇಗ್ನೋರ್ ಮಾಡಬೇಕಾಗಿರೋದು ಅವಳು ಮತ್ತೆ ವಾಪಸ್ ಬರಲಿ ಅನ್ನೋ ಕಾರಣಕ್ಕಲ್ಲ, ಅವಳ ಋಣ ನಿಮ್ಮ ಮೇಲಿಲ್ಲ ಅಂತ ತೋರ್ಸೋದಕ್ಕೆ. ನಿಮ್ಮ ಸೈಲೆನ್ಸೇ ನಿಮ್ಮ ಪರವಾಗಿ ಮಾತಾಡ್ಲಿ ಬಿಡಿ. ಟ್ರಸ್ಟ್ ಮೀ ಬ್ರೋ, ನೀವು ಬಾಯ್ಬಿಟ್ಟು ಹೇಳೋದ್ಕಿಂತನೂ ಇನ್ನೂ ಹೆಚ್ಚಾಗೆ ಹೇಳುತ್ತೆ. Point 2, flip the emotional investment. Bro, ನಾನು ನಿಮ್ಗೊಂದು ಕೇಳಬೇಕು. ಆ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ತುಂಬ ಇನ್ವೆಸ್ಟೆಡ್ ಆಗಿದ್ದಿದ್ದು ಯಾರು? ನೀವಾ ಅಥವಾ ಅವರ? ಪ್ರಾಮಾಣಿಕವಾಗಿ ಹೇಳಬೇಕು ಬ್ರೋ. ಯಾಕಂದರೆ ತುಂಬ ಕೇಸಸ್ಸಲ್ಲಿ ಅತಿ ಹೆಚ್ಚು ಹುಡುಗರೇ ಓವರ್ ಇನ್ವೆಸ್ಟೆಡ್ ಆಗಿರ್ತಾರೆ. More time, more effort, more emotion. And ಇಲ್ಲಿ ಕಟು ಸತ್ಯ ಏನು ಅಂದರೆ, ಒಂದು ರಿಲೇಷನ್ಶಿಪ್ಪಲ್ಲಿ ಯಾರು ತುಂಬ ಇನ್ವೆಸ್ಟೆಡ್ ಆಗಿರ್ತಾರೋ ಕೊನೆಗೆ ಅವರೇ ಪವರ್ ಕಳ್ಕೊತಾರೆ. ಅವರು ವೀಕ್ ಅನ್ನೋ ಕಾರಣಕ್ಕಲ್ಲ, ತುಂಬ ಕೇರ್ ಮಾಡೋ ಕಾರಣಕ್ಕೆ.
ಅಂಡ್ ಈಗ ಅದನ್ನೆಲ್ಲ ನಿಲ್ಲಿಸ್ಬೇಕಾಗತ್ತೆ. ಈ ಕ್ಷಣದಿಂದ ನೀವು ಅದನ್ನೆಲ್ಲ ಬದಲಾಯಿಸ್ತಿದ್ದೀರಾ. ಹೊರಟೋಗಿರೋ ಪರ್ಸನ್ ಮೇಲೆ ನಿಮ್ಮ ಎನರ್ಜಿನ ಸುರಿಯೋದನ್ನ ನಿಲ್ಲಿಸ್ತೀರಾ. ಅವಳು ಕಳ್ಕೊಂಡಿರೋದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ ಹೊರತು ನಿಮಗೆ ಹೇಗೆ ಫೀಲ್ ಆಗ್ತಿದೆ ಅನ್ನೋದ್ರ ಬಗ್ಗೆ ಅಲ್ಲ. ನೀವೆಷ್ಟು ಕಡಿಮೆ ರೆಸ್ಪಾನ್ಸ್ ಮಾಡ್ತೀರೋ ಅವಳದನ್ನ ಅಷ್ಟೇ ಫೀಲ್ ಮಾಡ್ತಾಳೆ. That shift in emotional energy, it's powerful. ಯಾಕಂದ್ರೆ ನೀವು ಅವಳಿಂದ ಬಿಡುಗಡೆ ಪಡ್ಕೋತಿದ್ದೀರಾ ಅನ್ನೋದನ್ನ ಯಾವಾಗ ಫೀಲ್ ಮಾಡ್ತಾಳೋ ಆಗ ಪಶ್ಚಾತ್ತಾಪ ಅನ್ನೋದು ಪ್ರಾರಂಭ ಆಗುತ್ತೆ. ಸೊ ಎಮೋಷನ್ಸ್ನ ಮುಂದೆ ಇಟ್ಕೊಂಡು ಅವಳನ್ನ ಮತ್ತೆ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಡಿ. ಅದೇ ಎನರ್ಜಿನ ನೀವೇ ಯೂಸ್ ಮಾಡಿಕೊಂಡು ನಿಮ್ಮನ್ನ ನೀವೇ ಗೆಲ್ಲೋದ್ರ ಕಡೆ ಗಮನ ಕೊಡಿ. ಅವಳೇ ಕನ್ಫ್ಯೂಸ್ ಆಗಬೇಕು ಇದ್ದಕ್ಕಿದ್ದಾಗೆ ನೀವು ಯಾಕೆ ದೂರ ಆಗ್ತಿದ್ದೀರಾ ಅಂತ. ಅಂಡ್ ಆ ನಿಗೂಢತೆನೇ ಇಡೀ ಕಥೆನೇ ಉಲ್ಟಾ ಮಾಡುತ್ತೆ. Point number 3, build a life that doesn't include her. Bro, ಈ ಪಾರ್ಟ್ ಬಗ್ಗೆ ನಿಮಗೆ ಬೇರೆ ಯಾರೂ ಹೇಳಲ್ಲ. ಬ್ರೋ, ಯಾರೋ ಒಬ್ರಿಗೋಸ್ಕರ ಕಾಯ್ತಾ ಕೂರೋದ್ರಿಂದ ನೀವು ಸ್ಟ್ರಾಂಗ್ ಆಗಲ್ಲ. ನಿಮ್ಮನ್ನ ನೀವು ರೀಬಿಲ್ಡ್ ಮಾಡ್ಕೊಳ್ಳೋದ್ರಿಂದ ಸ್ಟ್ರಾಂಗ್ ಆಗ್ತೀರಾ. ಸೊ ಅವಳು ಮತ್ತೆ ವಾಪಸ್ ಬರ್ತಾಳೆ ಅಂತ ಕಾಯ್ತಾ ಕೂರೋದ್ರ ಬದಲು ನಿಮ್ಮನ್ನ ನೀವೇ ಕೇಳ್ಕೊಳ್ಳಿ, ಒಂದು ವೇಳೆ ಬರಲಿಲ್ಲ ಅಂದರೆ ಯಾವ ರೀತಿ ಜೀವನ ರೂಪಿಸ್ಕೋಬೇಕು. ಯಾಕಂದ್ರೆ ನಿಮ್ಮ ಗುರಿ ಕೂಡ ಅದೇ ಆಗಿರಬೇಕು. ರಿವೆಂಜ್ ಅಲ್ಲ, ಬರೀ ತೋರಿಸ್ಕೊಳ್ಳೋದಕ್ಕಲ್ಲ, ಒಂದೊಳ್ಳೆ ಜೀವನ ರೂಪಿಸ್ಕೊಳ್ಳೋದು ಮಾತ್ರ. So focused, so damn solid. ಬೇಸಿಕ್ಕಿಂದಾನೇ ಶುರು ಮಾಡಿ. Your body, your mindset, your money. ನಿಮ್ಮ ಹ್ಯಾಬಿಟ್ಸ್ನ ಬದಲಾಯಿಸ್ಕೊಳ್ಳಿ, ಗೋಲ್ ಸೆಟ್ ಮಾಡ್ಕೊಳ್ಳಿ, ಬೆಳೀರಿ. ಬ್ರೋ, ನೀನವಳಿಗೆ ಯಾವುದನ್ನೂ ಸಾಬೀತುಪಡಿಸೋ ಅವಶ್ಯಕತೆ ಇಲ್ಲ. ನಾನು ಅವಳಿಗೋಸ್ಕರ ಕಾಯ್ತಾ ಕೂತಿಲ್ಲ ಅನ್ನೋದನ್ನ ನಿಮಗೆ ನೀವೇ ಸಾಬೀತುಪಡಿಸ್ಕೊಳ್ಳಿ ಸಾಕು. Point 4, make her feel the emotional absence. ನೋಡು ಬ್ರೋ, ಇದು ಕೇವಲ ಅವಳ ಸಂಪರ್ಕದಿಂದ ದೂರ ಇರೋದ್ರ ಬಗ್ಗೆ ಮಾತ್ರ ಅಲ್ಲ, ಅದಕ್ಕಿಂತನೂ ತುಂಬ ಆಳವಾಗಿರೋದು ಎಮೋಷ್ನಲ್ ಆಬ್ಸೆನ್ಸ್. ಯಾಕಂದ್ರೆ ನೀವು ಅವಳಿಗೆ ಮೆಸೇಜ್ ಮಾಡೋದನ್ನ ನಿಲ್ಸಿದ್ರೂ ಕೂಡ ಅವಳಿನ್ನೂ ಫೀಲ್ ಮಾಡ್ತಿದ್ದಾಳೆ ನೀವಿನ್ನೂ ಆ ಎಮೋಷನ್ ಅನ್ನೋ ಕೊಂಡಿಲ್ಲೇ ಸಿಕ್ಕಾಕೊಂಡಿದ್ದೀರಾ ಅನ್ನೋದನ್ನ. ಅಂದ್ರೆ ಅದ್ರ ಅರ್ಥ ಏನು ಅಂತ ಗೊತ್ತಾ ಬ್ರೋ? ಸೀಕ್ರೆಟಾಗಿ ಅವಳ ಸ್ಟೋರೀಸ್ನ ಚೆಕ್ ಮಾಡೋದು, ಹಳೆ ಮೆಸೇಜ್ಗಳನ್ನ ನೋಡೋದು. ಬಟ್ ನೀವು ದೈಹಿಕವಾಗಿ ಮಾತ್ರ ಅಲ್ಲ, ಎಮೋಷ್ನಲಿ ಕೂಡ ನೀವು ಯಾವಾಗ ಹಿಂದೆ ಸರಿತೀರೋ ಆಗ್ಲೇ ಅವಳಿಗೆ ನಿಜವಾದ ಪೆಟ್ಟು ಬೀಳೋದು. ಅವಳು ಅನುಭವ್ಸೋಕೆ ಶುರು ಮಾಡ್ತಾಳೆ, ಅವಳು ಹಿಂದೆ ನಿಮ್ಮಲ್ಲಿ ಫೀಲ್ ಮಾಡ್ತಿದ್ದ ಎನರ್ಜಿ ಈಗಿಲ್ಲ. No more lingering, no more attention, no more reactions. It's like ನೀವು ಅವಳ ಲೋಕದಿಂದ ಮಾತ್ರ ಅಲ್ಲ, ಮನ್ಸಿಂದನೂ ಕೂಡ ಮಾಯ ಆದ ಹಾಗೆ. ಆ್ಯಂಡ್ ಆ ಅಬ್ಸೆನ್ಸ್ ಡಿಸ್ಕಂಫರ್ಟ್ನ ಕ್ರಿಯೇಟ್ ಮಾಡುತ್ತೆ. ಅವಳಿಗೆ ಅವಳೇ ಪ್ರಶ್ನೆ ಕೇಳೋದಕ್ಕೆ ಶುರು ಮಾಡ್ತಾಳೆ, ಅವನು ಯಾಕೆ ಏನೂ ರಿಯಾಕ್ಟ್ ಮಾಡ್ತಿಲ್ಲ, ನನ್ನ ಕೇರ್ ಮಾಡೋದು ನಿಲ್ಲಿಸ್ಬಿಟ್ನಾ, ಇಲ್ಲ ಮೂವ್ ಆನ್ ಆಗ್ಬಿಟ್ನಾ ಅಂತ. ಆ್ಯಂಡ್ ಇದೇ ಪಶ್ಚಾತ್ತಾಪದ ಪರಮಾವಧಿ. ಸೊ ಡೈರೆಕ್ಟಾಗಿ ಮಾತ್ರ ಅಲ್ಲ, ಇಂಡೈರೆಕ್ಟ್ಲಿ ಕೂಡ ಅವಳ ಕಡೆ ಗಮನ ಕೊಡೋದನ್ನು ಮೊದಲು ನಿಲ್ಲಿಸಿ. Point 5, don't react, replace.
ತುಂಬ ಜನ ಹುಡುಗರ ಕೈಯಲ್ಲಿ ಈ ಕೆಲಸ ಮಾಡೋಕ್ಕಾಗಲ್ಲ. ಅದೇನಂದ್ರೆ, ನೀವು ರಿಯಾಕ್ಟ್ ಮಾಡೋದ್ರ ಬದಲಾಗಿ ರೀಪ್ಲೇಸ್ ಮಾಡಿ. ಯಾಕಂದ್ರೆ ಅವಳು ಎಕ್ಸ್ಪೆಕ್ಟ್ ಮಾಡ್ತಾಳೆ ನೀವು ಅಲ್ಲೇ ಸಿಕ್ಕಾಕೊಂಡೇ ಇರಬೇಕು ಅಂತ. ಒಂದು ಕತ್ಲೇಲ್ ಕೋಣೆಲಿ ಕೂತ್ಕೊಂಡು ಹಿಂದೆ ನಡೆದಿರೋದನ್ನೆಲ್ಲ ಮತ್ತೆ ಮತ್ತೆ ನೆನೆಸ್ಕೊಂಡು, ಅವಳು ಹಾಕಿರೋ ಪೋಸ್ಟ್ಗಳಿಗೆಲ್ಲ ರಿಯಾಕ್ಟ್ ಮಾಡಿಕೊಂಡು, ಅವಳಿಗೋಸ್ಕರ ಕಾಯ್ಕೊಂಡು. But ನಾ, you are smarter than that. ನೀವು ಅಪ್ಗ್ರೇಡ್ ಆಗೋ ಮೂಲಕ ರೆಸ್ಪಾನ್ಸ್ ಮಾಡ್ತೀರಾ. ಅವಳಿಗೆ ಮೆಸೇಜ್ ಮಾಡೋ ಹಂಬಲಾನ ಜಿಮ್ಗೆ ಹೋಗೋ ಮೂಲಕ ಬದಲಾಯಿಸ್ಕೋತೀರಾ. ನನ್ನಿಂದ ಏನ್ ತಪ್ಪಾಗಿದೆ ಅಂತ ತಿಳ್ಕೋಬೇಕು ಅನ್ನೋ ಗೀಳನ್ನ ಏನಾದರೂ ಹೊಸದಾಗಿ ಬಿಲ್ಡ್ ಮಾಡೋ ಮೂಲಕ ರೀಪ್ಲೇಸ್ ಮಾಡ್ತೀರಾ. ಅಂಡ್ ಇದರಿಂದ ಏನಾಗುತ್ತೆ ಅಂತ ನಿಮಗೆ ಗೊತ್ತಾ? ಕನ್ಫ್ಯೂಸ್ ಆಗ್ತಾಳೆ. ಯಾಕಂದ್ರೆ ಇವಾಗ ನೀವು ಮಾಡ್ತಿರೋದನ್ನೆಲ್ಲ ಅವಳು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅವಳು ಎಕ್ಸ್ಪೆಕ್ಟ್ ಮಾಡಿರೋ ರೀತಿ ಯಾವುದೋ ನಡೀತಾ ಇಲ್ಲ. ಬೇಡ್ಕೋತಿಲ್ಲ, ಕೋಪ ಮಾಡ್ಕೋತಿಲ್ಲ, ಅವಳು ಚಿಂತೆಲ್ಲೇ ಕೊರಗ್ತಾ ಇಲ್ಲ. ಅವಳನ್ನ ರೀಪ್ಲೇಸ್ ಮಾಡಿದ್ರಿ ಕ್ವೈಟ್ಲಿ ಆ್ಯಂಡ್ ಪವರ್ಫುಲಿ. ಈಗಲೇ ನಿಮ್ಮಲ್ಲಾಗಿರೋ ಬದಲಾವಣೆಗಳನ್ನು ಫೀಲ್ ಮಾಡ್ತಾಳೆ. ಆ್ಯಂಡ್ ನೀವು ಗೆಲ್ಲೋಕೆ ಪ್ರಾರಂಭ ಆಗೋದು ಇಲ್ಲಿಂದಾನೆ, ಅವಳನ್ನಲ್ಲ, ನಿಮ್ಮನ್ನ. Point number 6, keep your circle tight, don't leak energy. Bro, ಒಂದು ಸತ್ಯ ಹೇಳ್ತೀನಿ ಕೇಳಿ. ಇವತ್ತು ನೀವು ಏನೇನು ಅನುಭವಿಸ್ತಾ ಇದ್ದೀರಾ, ನಿಮ್ಮ ಪರಿಸ್ಥಿತಿ ಏನು ಅನ್ನೋದನ್ನ ಎಲ್ರಿಗೂ ತಿಳಿಸೋ ಅವಶ್ಯಕತೆ ಇಲ್ಲ. ನಂಗೆ ಗೊತ್ತು ಬ್ರೋ, ಆ breakup ನಿಮಗೆ ತುಂಬ ನೋವು ಕೊಟ್ಟಿದೆ. ಆದರೆ ಈ ಟೈಮಲ್ಲಿ ನೀವು ಮಾಡೋ ಒಂದು ಕೆಟ್ಟ ಕೆಲಸ ಏನು ಅಂದರೆ, ಅದನ್ನ ಎಲ್ರ ಮುಂದೆನೂ ಹೇಳ್ಕೊಳ್ಳೋದು, ಸ್ಯಾಡ್ ಸ್ಟೇಟಸ್ ಹಾಕೊಳ್ಳೋದು, ಫ್ರೆಂಡ್ಸ್ ಹತ್ರ ಹೇಳ್ಕೊಳ್ಳೋದು, ನಾನಿದ್ರಿಂದ ಪೇಯ್ನ್ ಅನುಭವಿಸ್ತಾ ಇದ್ದೀನಿ ಅಂತ ಅವಳ ಹತ್ರ ತೋರಿಸ್ಕೊಳ್ಳೋದಕ್ಕೆ ಟ್ರೈ ಮಾಡೋದು. ಇದನ್ನೇ ನಾನು ಹೇಳಿದ್ದು ಎಮೋಷ್ನಲ್ ಲೀಕೇಜ್ ಅಂತ. ಆ್ಯಂಡ್ ಇದನ್ನೆಲ್ಲ ಮಾಡೋ ಪ್ರತಿ ಸಲನೂ ನಿಮ್ಮ ಮೈಂಡ್ ಆಕ್ಸೆಸ್ನ ಅವಳ ಕೈಗಿಡ್ತಿದ್ದೀರ. ಸೊ ಇದೆಲ್ಲದ್ರಿಂದ ತಪ್ಪಿಸ್ಕೋಬೇಕು ಅನ್ನೋ ಯೋಚನೆ ನಿಮಗಿದೆಯಾ? ಹಾಗಿದ್ರೆ ನಿಮ್ಮ ಇತಿಮಿತಿಗಳನ್ನು ಸ್ವಲ್ಪ ಹಿಡಿತದಲ್ಲಿಟ್ಕೊಳ್ಳಿ ಬ್ರೋ. ಎಲ್ಲೋ ಕೆಲವೊಬ್ಬರಷ್ಟೇ ನಿಮ್ಮ ಫೀಲಿಂಗ್ಸ್ನ ಅರ್ಥ ಮಾಡ್ಕೋತಾರೆ, ಮಿಕ್ಕಿರೋರೆಲ್ಲ ಸೈಲೆಂಟ್ ಆಗಿಬಿಡ್ತಾರೆ. ಅವಳೇ ಆಶ್ಚರ್ಯ ಪಡಬೇಕು ನೀವು ಬೆಳೀತಾ ಇರೋ ರೀತಿ ನೋಡಿ. ನೀವು ಹಾಕೋ ಸ್ಟೇಟಸ್ ನೋಡಲ್ಲ. ನಾನು ಬೆಳೀತಾ ಇದ್ದೀನಿ ಅಂತ ಊರಿಗೆ ಡಂಗೂರ ಸಾರ್ ಹೇಳೋ ಅವಶ್ಯಕತೆ ಇಲ್ಲ. ಸೈಲೆಂಟಾಗಿ ಬೆಳೀರಿ. ಅಂಡ್ ಆ ರಿಸಲ್ಟೇ ನಿಮಗಿಂತ ಜೋರಾಗೆ ಕೂಗಿ ಹೇಳುತ್ತೆ. That's how power moves, quiet but undeniable. Point number 7, redefine the breakup. Bro, ಈ breakup ಕೊನೆ ಅಲ್ಲ, ಪ್ರಾರಂಭ. ಇಲ್ಲಿ ಕೇಳು ಬ್ರೋ, ಈ ಬ್ರೇಕಪ್ಪೇ ನನ್ನ ಸ್ಟೋರಿಗೆ ಎಂಡ್ ಅಂತ ಅನ್ಕೋಬೇಡ. ಇದು ಕೊನೆ ಅಲ್ಲ ಬ್ರೋ, ಇದು ಪ್ರಾರಂಭ ಅಷ್ಟೆ. ಈ ಸಂದರ್ಭ ನಿಮ್ಮ ಮುಖದ ಮೇಲೆ ಹೊಡೆದು ಹೇಳ್ತಾ ಇದೆ, ವೇಕಪ್, ಎದ್ದೇಳು. ನಂಗೆ ಗೊತ್ತು ನಿನಗೆ ನೋವಾಗಿದೆ ಅಂತ, ಬಟ್ ಈ ನೋವಿಗೂ ಒಂದು ಕಾರಣ ಇದೆ. ಈ ಪೇನ್ ನೀವು ಹೋಗ್ಬೇಕಾಗಿರೋ ದಾರಿ ತೋರಿಸುತ್ತೆ.
ಆ breakup ನಿಮ್ಮನ್ನ ಬ್ರೇಕ್ ಮಾಡಲಿಲ್ಲ, ನಿಮ್ಮನ್ನ ಎಕ್ಸ್ಪೋಸ್ ಮಾಡಿದೆ. ನೀವು ಯಾವ ಜಾಗದಲ್ಲಿ ಇರಬಾರ್ದು ಅನ್ನೋದನ್ನ ತೋರಿಸ್ತಿದೆ. ಎಲ್ಲಿ ನಿಮ್ಮನ್ನ ನೀವೇ ಇಗ್ನೋರ್ ಮಾಡ್ತಿದ್ದೀರಾ ಅಂಡ್ ಎಲ್ಲಿ ಅವಳನ್ನ ನಿಮ್ಮ ಸೆಂಟರ್ ಆಫ್ the world ಮಾಡ್ಕೊಂಡಿದ್ದೀರಾ ಅನ್ನೋದನ್ನ. ಆದರೆ ಈಗ ನಿಮಗೆ ಇನ್ನೂ ಚಾನ್ಸ್ ಇದೆ ನಿಮ್ಮನ್ನ ನೀವು ಬಿಲ್ಡ್ ಮಾಡ್ಕೊಳ್ಳೋದಕ್ಕೆ. ಇದನ್ನೆಲ್ಲ ನೀವು ಮಾಡಬೇಕಾಗಿರೋದು ಅವಳನ್ನ ಮತ್ತೆ ಪಡ್ಕೊಳ್ಳೋದಕ್ಕೋಸ್ಕರ ಅಲ್ಲ, ನಿಮ್ಮನ್ನ ನೀವೇ ಪಡ್ಕೊಳ್ಳೋದಕ್ಕೋಸ್ಕರ. ಯಾವ ಒಬ್ಬ ವ್ಯಕ್ತಿ ಅತಿಯಾಗಿ ಯೋಚನೆ ಮಾಡ್ತಿದ್ನೋ, ಅವನ ಮೇಲೆ ಅವನೇ ಡೌಟ್ ಪಡ್ತಿದ್ನೋ, ವ್ಯಾಲಿಡೇಷನ್ಗೋಸ್ಕರ ಕಾಯ್ತಾ ಕೂತಿದ್ನೋ, ಚಿಂತೆ ಮಾಡ್ತಾ ಕೂತಿದ್ನೋ, ಆ ವ್ಯಕ್ತಿ ಇನ್ನೂ ಅಲ್ಲೇ ಇದ್ದಾನೆ. ಅಂಡ್ ಆ ಪೇಯ್ನ್ ಅವನಿಗೆ ಇಂಧನ ಆಗಿದೆ ಅವನು ಸ್ಟ್ರಾಂಗ್ ಆಗೋದಕ್ಕೆ. ಸೊ ಇದು ನಿಮ್ಮ ಕೊನೆ ಅಲ್ಲ, ಇದು ನಿಮ್ಮ ಪುನರ್ಜನ್ಮ. Point number 8, the new doesn't wait, he moves forward. Bro, ಅವಳು ಯಾವತ್ತೋ ಒಂದಿನ ವಾಪಸ್ ಬರ್ಬೋದು. ಮೇ ಬಿ ರಾತ್ರಿ 2 ಗಂಟೆಗೆ ಹಾಯ್ ಅಂತ ಮೆಸೇಜ್ ಮಾಡ್ಬೋದು. ಹಿಂದೆ ಏನೂ ನಡೆದೇ ಇಲ್ವೇನೋ ಅನ್ನೋ ಥರ ಬಿಹೇವ್ ಮಾಡ್ಬೋದು. ಆದ್ರೆ ನಿಮ್ಮಲ್ಲಿ ಹುಟ್ಟಿ ಬಂದಿರೋ ಆ ಹೊಸ ವ್ಯಕ್ತಿ ಅಷ್ಟಕ್ಕೆಲ್ಲ ಎಕ್ಸೈಟ್ ಆಗಲ್ಲ, ಹಳೆ ನೆನಪುಗಳಿಗೆ ಡೋರ್ ಓಪನ್ ಮಾಡಲ್ಲ. ಯಾಕಂದ್ರೆ ಅವನು ಹಿಂದೆ ಏನ್ ನಡೆದಿತ್ತು ಅನ್ನೋದ್ರ ಮೇಲಲ್ಲ, ಮುಂದೆ ಏನ್ ನಡಿಬೇಕು ಅನ್ನೋದ್ರ ಮೇಲ್ ಫೋಕಸ್ ಮಾಡ್ತಾನೆ. ಅಂಡ್ ಈ ಮೆಂಟಾಲಿಟಿನೇ ಟ್ರೂಲಿ ಮೇಕ್ಸ್ you untouchable.